ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಿಂದ ಕೌದಳ್ಳಿ ಮಾರ್ಗವಾಗಿ ಸೊ ನನ್ನ ದೊಡ್ಡಲತ್ತೂರು ಗ್ರಾಮಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಸೊ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಸೊ ತಾವು ವೀಕ್ಷಣೆ ಮಾಡ್ಬೋದು ಕೌದಳ್ಳಿ ಗ್ರಾಮ. ಇದು ರಾಮಪುರ ರಸ್ತೆ, ಎಡಗಡೆ ತಿರ್ಸ್ಕೊಳ್ತಾ ಇದ್ದೀನಿ. ಆ, ಎಂದಿನಂತೆ ಬೆಟ್ಟದ ಶಂಕರಪ್ಪರವರ ನಿವಾಸದಲ್ಲಿ ಮೂರು ತಿಂಗಳಿಗೊಮ್ಮೆ ಸೊ ಮಕ್ಕಳನ್ನ ಕರ್ಕೊಬಂದು ಇಲ್ಲಿ ಒಂದು ತೊಟ್ಟಿಲು ಪೂಜೆಯನ್ನ ಮಾಡ್ಲಾಗುತ್ತೆ. ಸೊ ಮಕ್ಕಳು ಇಲ್ದೇ ಇರ್ತಕ್ಕಂಥವ್ರು, ಮಕ್ಕಳ ಭಾಗ್ಯವನ್ನ ಕೋರಿ ಬಂದಿರ್ತಕ್ಕಂಥವ್ರು ಇವತ್ತು ಮಕ್ಕಳನ್ನ ಕರ್ಕೊಂಡ್ ಬಂದು ತೊಟ್ಟಿಲು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸೊ ಈ ಹಿಂದೆ ನಾನು ಬೆಟ್ಟದ ಶಂಕರಪ್ಪರವರ ನಿವಾಸದ ಒಂದು ಮಾರ್ಗದರ್ಶನವನ್ನ ಮಾಡಿರ್ತೇನೆ. ಸೊ ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ತುಂಬಾ ಜನ ನಮ್ಮ ಚಂದದಾರರು ನನಗೆ ಕಮೆಂಟ್ ಮೂಲಕ ಕೇಳ್ತಾ ಇದ್ರು, ಸರ್ ಎಲ್ಲಿ ಸಹ ಬೆಟ್ಟ ಶಂಕರಪ್ಪ ಅವರ ಒಂದು ವಿಡಿಯೋಗಳನ್ನ ಮಾಡ್ತಾ ಇಲ್ವಲ್ಲ ಅಂತ. ನಾನು ಕಮೆಂಟ್ ಮೂಲಕ ಹೇಳ್ಕೊಂಡು ಬರ್ತಾ ಇದ್ದೆ. ಸೊ ಇವತ್ತು ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಭೇಟಿ ನೀಡಿ ಸೊ ಮೂರು ತಿಂಗಳಿಗೊಮ್ಮೆ ಇಲ್ಲಿ ಒಂದು ವಿಶೇಷ ಪೂಜೆಯನ್ನ ಸಲ್ಲಿಸ್ತಾರೆ. ಸೊ ಮಕ್ಕಳಿಲ್ದಿರ್ತಕ್ಕಂಥವ್ರು, ಮಕ್ಕಳ ಭಾಗ್ಯವನ್ನ ಕೋರಿ ಬಂದಿರತಕ್ಕಂಥವ್ರು ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ತೊಟ್ಟಿಲು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸಂಕ್ಷಿಪ್ತವಾದ ಡೀಟೇಲ್ಸ್ ನೀಡ್ತೀನಿ ಬಂಧುಗಳೇ, ದಯವಿಟ್ಟು ಕಣ್ತುಂಬ್ಕೊಳ್ಳಿ. ಕೌದಳ್ಳಿಯಿಂದ ಸ್ವಲ್ಪ ಮುಂದೆ ಬಂದ್ರೆ ಇದು ಕೆಂಪಯ್ಯನಹಟ್ಟಿ ಗ್ರಾಮ. ಸೊ ಇಲ್ಲಿ ಬಲಗಡೆ ತೆಗೆದುಕೊಳ್ಬೇಕು. ಲಾಸ್ಟ್ ಟೈಮ್ ನಾನು ಮಾರ್ಗದರ್ಶನ ಮಾಡಿರ್ತೀನಿ, ಮತ್ತೊಮ್ಮೆ ತೋರ್ಪಡಿಸ್ತಾ ಇದ್ದೀನಿ. ಇಲ್ಲಿಂದ ಒಂದೆರಡು ಕಿಲೋಮೀಟರ್ ಅಂತರದಲ್ಲಿ ದೊಡ್ಡಲತ್ತೂರು ಗ್ರಾಮಕ್ಕೆ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಭೇಟಿ ನೀಡಬಹುದು. ಲಾಸ್ಟ್ ಟೈಮ್ ಮಾರ್ಗದರ್ಶನ ನೀಡಿರ್ತೇನೆ. ಸೊ ಒಂದು ಗೂಗಲ್ ಲೊಕೇಶನ್ ಹಾಕಿರ್ತೇನೆ, ತಾವು ನೇರವಾಗಿ ಬನ್ನಿ. ಸೊ ಇಲ್ಲಿ ಬಲಗಡೆ ಹೋಗ್ಬೇಕು, ಸ್ಟ್ರೈಟ್ ಒಂದೇ ರಸ್ತೆ. ಹಿಂದೆ ತುಂಬಾ ಜನ ಬಂದಿರ್ತಾರೆ ನೋಡಿ. ಇದೇ ಬೆಟ್ಟದ ಶಂಕರಪ್ಪರವರ ನಿವಾಸ. ಸ್ಲೋ ಮಾಡಪ್ಪ. ಸರು ಆಯ್ ಮಾಡಪ್ಪ. ಶ್ರೀ ಸಿದ್ದಪ್ಪಾಜಿಯವರ ಕಂಡಾಯ.
ಇಂದು ಬೆಟ್ಟದ ಶಂಕರಪ್ಪರವರ ನಿವಾಸದಲ್ಲಿ ತೊಟ್ಟಿಲು ಪೂಜಾ ಕಾರ್ಯಕ್ರಮವಿದೆ. ಸೊ ಕೊನೆ ತನಕ ಈ ವಿಡಿಯೋನ ವೀಕ್ಷಣೆ ಮಾಡಿ. ನೋಡಿ, ಹಲವಾರು ಊರುಗಳಿಂದ ಸೊ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಮಕ್ಕಳಿಲ್ದಿರ್ತಕ್ಕಂಥವ್ರು ಮಕ್ಕಳ ಭಾಗ್ಯವನ್ನು ಪಡೆದು ಸೊ ಇಲ್ಲಿಗೆ ತೊಟ್ಟಿಲು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ತುಂಬ ಜನ ಕೇಳ್ತಾ ಇರ್ತಾರೆ ಬೆಟ್ಟ ಶಂಕರಪ್ಪರ ದೂರವಾಣಿ ಸಂಖ್ಯೆ ಅಂತ. ನೋಡಿ, ಇಲ್ಲಿ ಹಾಕಿದ್ದಾರೆ. ಸೊ ಫೋನ್ ಸಿಕ್ಕಿಲ್ಲ ಅಂದ್ರೆ ನೇರವಾಗಿ ಬಂದ್ಬಿಡಿ. ಇರಪ್ಪ, ಮಕ್ಕಳು ಒಂದು ಅಳ್ತಾ ಇಲ್ವಲ್ಲ ಇವತ್ತು?
ಬನ್ನಿ.
ಹಿಂದೆ ಬನ್ನಿ ಅಣ್ಣ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಎಷ್ಟು ವರ್ಷ ಆಗಿತ್ತು ಮದುವೆಯಾಗಿ? ಯಾವ ಊರಿಂದ ಬಂದಿದೀಯವ? ಅರ್ಕಲ್ಗೂಡು, ಹಾಸನ ಅರ್ಕಲ್ಗೂಡಿಂದ ಬಂದಿದ್ಯಾ? ಹಾ, ಹನ್ನೆರಡು ವರ್ಷ, ಹತ್ತು ವರ್ಷ, ಎಷ್ಟು ವರ್ಷ? ಎಂಟು ವರ್ಷ. ನೋಡಿ ಸ್ನೇಹಿತರೆ, ಎಂಟು ವರ್ಷದಿಂದ ಮಕ್ಕಳಿಲ್ದೆ ಹಾಸನ ಅರ್ಕಲ್ಗೂಡಿಂದ ಬಂದಿದ್ದಾರೆ. ಆ ತಾಯಿ ಎಷ್ಟು ಹಾಸ್ಪಿಟಲ್ ಸುತ್ತಿದ್ಯಾವ? ಏ ಇರಪ್ಪ, ಎಷ್ಟು ಹಾಸ್ಪಿಟಲ್ ಸುತ್ತಿದ್ದೀರಾ? ತುಂಬಾ ಹಾಸ್ಪಿಟಲ್ ಸುತ್ತಿ ಆಯ್ತಾ ಇಲ್ಲಿ ಬಂದು ಮಕ್ಕಳು ಪಟ್ಕೊಂಡು ಹೋಗ್ತಾರೆ. ಆ ಭಗವಂತ ಅವ್ರು ಒಳ್ಳೇದು ಮಾಡ್ಲಿ, ಆಯ್ತಾ? ಒಳ್ಳೇದಾಗ್ಲಿ. ನೀ ಬಾ. ಇವರು ನಮ್ಮ ರಾಮಪುರದವರು.
ಮಧ್ಯ ಮಧ್ಯೆ ನುಗ್ಬೇಡ ಕಣ.
ರಾಮಪುರ ತನವ. ಎಷ್ಟು ವರ್ಷ ಆಯ್ತು ಮದುವೆಯಾಗಿ? ಐದು ವರ್ಷದಿಂದ. ಮಗು ಆಯ್ತಾ? ಏನ್ ಮಗು ಆಗತ್ತೆ ಅಂತ ಹೇಳಿದ್ದೆ? ಗಂಡು ಮಗು. ನೋಡಪ್ಪ, ಗಂಡು ಮಗು ಆಗತ್ತೆ ಅಂತ ಹೇಳಿದ್ರಿ, ಗಂಡು ಮಗು ಆಗಿದೆ. ಆ ತಾಯಿ ತಂದವಳೆ, ಆ ಭಗವಂತ ಒಳ್ಳೇದ್ ಮಾಡ್ಲಿ.
ಈ ಕಡೆ ಪಾಪ.
ಸ್ವಾಮಿ ಈಶ್ವರ. ನಿನಗೇನ್ ಮಗು ಹೇಳಿದ್ನವ? ಗಂಡು ಮಗುನೇ ಆಗತ್ತೆ ಅಂತ ಹೇಳಿದ್ನ, ನಿಜನೋ ಸುಳ್ಳು? ಗಂಡು ಮಗು ಆಗತ್ತೆ ಅಂತ ಹೇಳಿದ್ರೆ ಗಂಡು ಮಗು ಆಯ್ತು, ತಂದಿದ್ಯಾ, ಒಳ್ಳೇದಾಗ್ಲಿ. ಯಾವೂರವ? ಬೆಳ್ಕೊಳ್ಳಿ. ಆ ಎಷ್ಟು ವರ್ಷ ಆಗಿತ್ತು ಮದುವೆಯಾಗಿ? ಐದು ವರ್ಷ. ಮಕ್ಳಿರ್ಲಿಲ್ಲ, ಐದು ವರ್ಷದಿಂದ ಮಗು ಆಯ್ತು. ಏನ್ ಮಗು ಹೇಳಿದ್ದೆ? ಗಂಡು ಮಗು. ಮಗು ತೋರಿಸಿಲ್ಲಿ, ಅಲ್ಲಿ ಪಾಪ ಪುಟ್ಟ ತೋರ್ಸ್. ಒಳ್ಳೇದಾಗ್ಲಿ. ನಮ್ ಬೆಳ್ಕೊಳ್ಳಿ ಕೊಳ್ಳೇಗಾಲ ತಾನೆ.
ನವ ಯಾವ್ರವ್ರು? ಶಿವಮೊಗ್ಗ. ಆಯ್ತಾ, ಎಷ್ಟು ವರ್ಷ ಆಗಿತ್ತು ಮದ್ವೆ ಆಗಿ? ಐದು ವರ್ಷ. ಹಾ, ಅಷ್ಟು ಹಾಸ್ಪಿಟಲ್ ಸುತ್ತಿದ್ರಾ? ಆಯ್ತಾ, ಏನ್ ಮಗು ಆಗುತ್ತೆ ಅಂತ ಹೇಳಿದ್ದೆ? ಗಂಡು ಮಗು ಆಗುತ್ತೆ. ಆಯ್ತಾ, ಗಂಡು ಮಗು. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಆ ಭಗವಂತ ನುಡಿದಂತ ಆ ಭಗವಂತ ಆ ಸಾಕ್ಷಾತು ಆ ಮಾಯಗಾರರು ನೀಲಿ ಸಿದ್ದಪ್ಪಾಜಿ ಆಮೇಲೆ ಮಹದೇಶ್ವರ ಮಕ್ಕಳೇಶ್ವರ ಇದ್ದಂಗೆ ಆ ನುಡಿದಂತೆ ಆ ಗಂಡು ಮಕ್ಳು ಆಗ್ತಾ ಐತೆ. ಎಲ್ಲಿ ಗೋವಾ? ಸ್ವಾಮಿ ಭಗವಂತ. ಯಾವ್ರವ? ತಾಳವಾಡಿ, ಚಾಮರಾಜನಗರ. ಎಷ್ಟು ವರ್ಷ ಮಕ್ಳಿರ್ಲಿಲ್ಲ ನೋಡಿ ಸ್ನೇಹಿತರೆ? ಎಂಟು ವರ್ಷ, ಒಂದ್ ವರ್ಷ ಎರಡು ವರ್ಷ ಅಲ್ಲ, ಎಂಟು ವರ್ಷ ಮಕ್ಳಿಲ್ದೇ ಇದ್ದವರು ಮಗು ಆಗೈತೆ. ನಮ್ಮ ತಾಳ್ವಾಡಿ ಚಾಮರಾಜನಗರ. ಬರ್ಲಿ ಬೆಳಕು ಕೊಟ್ಟು. ಅವ ಯಾವೂರವ? ಆ ಶಿವಮೊಗ್ಗ. ಶಿವಮೊಗ್ಗ ತಾನೆ? ಎಷ್ಟು ವರ್ಷ ಮಕ್ಳಿರ್ಲಿಲ್ಲ? ಹತ್ತು ವರ್ಷ. ಏನ್ ಮಗು ಆಗುತ್ತೆ ಅಂತ ಹೇಳಿದ್ದೆ? ಆ ಗಂಡು ಮಗು. ನೀಟಾಗಿ ಇಟ್ಕೊಳ್ಳಿ. ಆ ಗಂಡು ಮಗು ಆಗುತ್ತೆ, ಗಂಡು ಮಗುನೂ ಆಗಿದೆ. ಹಾ, ಅವ ಯಾವೂರು? ಸಿರವ. ಚೆನ್ನಾಗಿದ್ದೇವ? ಎಷ್ಟು ವರ್ಷ ಆಗಿತ್ತು ಮಕ್ಳಿಲ್ದೆ? ತುಮಕೂರು ಸಿರಾ. ಆ ಅಲ್ಲಿಂದ ಬಂದಿದ್ದೀರಾ. ಏನ್ ಮಗು ಹೇಳಿದ್ರಿ? ಗಂಡು ಮಗು. ಗಂಡು ಮಗು ಆಯ್ತಾ? ಖುಷಿನಾ ನಿಮ್ಗೆ? ಆ
ಸ್ವಲ್ಪ ಸೈಲೆಂಟ್ ಆಗಿರಿ.
ಯಾವ ಬಸ್ಸು? ಕಗ್ಗಲಿಪುರ. ಹ್ಮ್, ಕೂಸು ಹೌದಾ? ಒಳ್ಳೇದಾಗ್ಲಿ ಪಾಪ. ನೋಡಿ, ಇವ್ರಿಗೆ ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ? ಆ ಹನ್ನೆರಡು ವರ್ಷ ಮಕ್ಳಿಲ್ದ್ರಿಂದ ಇವಾಗ ಹನ್ನೆರಡು ವರ್ಷದಿಂದ ಮಗು ಆಗಿದೆ, ಹೆಣ್ಣು ಮಗು ಆಗಿದೆ. ಹನ್ನೆರಡು ವರ್ಷ, ಒಂದ್ ವರ್ಷ ಎಷ್ಟು ಹಾಸ್ಪಿಟಲ್ ಸುತ್ತಿದ್ದೀರಾ? ಬರಪ್ಪ ಇಲ್ಲಿ ಹತ್ರ, ಆ ದೂರದಿಂದ ಕ್ಯಾಂಪ್ ಹತ್ರ ಬೈಲಿ. ನೀನೇ ದೂರ. ಅದು ಹೇಳಿದ್ವಿ ಮುಚ್ಚೆ ಗಾಳಿ ಬರ್ಲಿ. ಅಯ್ಯೋ, ಇವ್ರು ಮಾಡೋ ಕೆಲ್ಸ.
ಸ್ವಲ್ಪ ಹಿಂದೆ ಹಿಂದೆ
ಬಾರ ಇಲ್ಲಿ, ಬಾಪ ಇಲ್ಲಿ. ಬಿಟ್ರೆ ಅಲ್ಲೇ ಮಲ್ಕತಾನೆ. ಒಂದ್ ನಿಮಿಷ ಕೂತ್ಕೊಳ್ಳು, ಕೂತ್ಕೊಳ್ಳು.
ಕೂತ್ಕೊಳ್ಳಿ ಅಮ್ಮ, ಕೆಳಗೆ ಕೂತ್ಕೊಳ್ಳಿ. ಸ್ವಲ್ಪ ಕೆಳಗೆ ಸೈಡಿಗೆ ಕೂತ್ಕೋ.
ರಾಮಮ್ಮ
ಸ್ವಲ್ಪ ಕೂತ್ಕೊಳ್ಳಿ. ಸ್ವಲ್ಪ ಮೊಬೈಲ್ ತಗೊಳ್ಳಿ ಅಮ್ಮ, ಈ ಕಡೆ ಸೈಡಿಗೆ.
ಏ ಯಜಮಾನ ಸೈಡಿ
ಬಾ ಈ ಕಡೆ. ಏಯ್ ಬರ್ರಪ್ಪ ಈ ಕಡೆಗೆ, ಹೋಗ್ರ ಕಡೆಗೆ, ಸೈಡ್ಗೆ ಹೋಗ್ರ. ಕಳ್ಸ.
ಮತ್ತೆ ಹಿಂದೆ ಬರ, ಹಿಂದೆ ಬರ,
ಈ ಕಡೆ
ತೆಗೀರಿ.
ಮೊಬೈಲ್ ಹಿಂದೆ ತಗ.
ಈ ಕಡೆ ಬರ. ಐ ನಿಂತ್ಕೊಳ್ಳಿ.
ಅದರ್ ಸೈಡ್ ಕೊಡಿ.
ಗೋವಾ ಗೋವಾ ಹೋಗ ಚಿನ್ನ ಇಸ್ಕೊಂಬ.
ಅಮ್ಮ ಕೂತ್ಕೊಳ್ಳಿ ಸೈಡಿಗೆ.
ಅಕ್ಯಾ
ಎದ್ದು ಬೇಡಿ, ಎದ್ದು ಬೇಡಿ.
ಬಾರ, ಅವ್ರು ಲಾರಿ ತಕೊಡ್ತೀನಿ ಒಂದ್ ಬಾರ.
ಹಾ, ಕೊಡಿ ಕೊಡಿ ಕೊಡಿ. ಗಲಾಟೆ ಮಾಡಿ.
ನಿಂತ್ಕೊಂಡು ಬರ್ಲಿ. ಬಾ ಬಸ್ ಬರೋ.
ನೋಡಿ, ಈ ರೀತಿ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಗಣ್ಯಾನುಗಣ್ಯರು ಸಹ ಆಗಮಿಸ್ತಾರೆ. ಮಾತಾಡು ಮಾತಾಡು ಪಾಪ ಜೊತೆ, ಹಾಯ್ ಮಾಡು. ನೋಡು, ಅವನೇ ಆಕ್ಟಿವ್ ಅವನೇ, ನೀನ್ ಏನು ಇಲ್ವಲ್ಲೋ. ನೋಡಿ ಬಾಯಿ ಮಾಡ್ತಾ ಪಾಪು. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬರ್ತಾನೆ, ನಿನ್ನ ಹತ್ರನೇ ಬರ್ತಾನೆ. ಹಾ.
ನಮ್ಮ ಇಲ್ಲೇ ಸೀತಾಪತಿ ದೇವಸ್ಥಾನ ನೋಡ್ದಂಗೆ ಆಗೋಯ್ತು, ಸ್ವಾಮಿಗಳು ನೋಡ್ದಂಗೆ. ಚೆನ್ನಾಗಿದ್ದೀರಾ?
ಕೃಷ್ಣ ಕೃಷ್ಣ
ಹಾಂ, ಚೆನ್ನಾಗಿದ್ದೀರಾ. ಮುಂದಿನ ತಿಂಗಳು ಬರೋಣ ಅನ್ಕೊಂಡೆ, ನೀವು ಇಲ್ಲೇ ಸಿಕ್ಬಿಟ್ರಲ್ಲ.
ಹಾರಗಳು ಎತ್ಕೊಳ್ರಿ.
ಹಾಂ, ಆಯ್ತು, ನಂಬರ್ ಆಯ್ತು. ಬಸವೇಶ್ವರದವರು. ಹಾಂ ಹಾಂ.
ದುಡ್ಡೆಲ್ಲ ಕೊಡಿ.
ತಂದೆ ಜೆಡ್ ಪಿ ಅಧ್ಯಕ್ಷರಾಗಿದ್ರು ಸ್ವಾಮಿ, ಜೆಡ್ ಪಿಲಿದ್ರು.
ಬರ್ತಾ ಇಲ್ಲ.
ಬಾಯ್ ಬಾ, ವಿಡಿಯೋ ಮಾಡಿ ಕಳ್ಸಿದ್ದು. ಬಾ ಬಾ ಬಾ.
ಕಳ್ಸಿ ನಾಲ್ಕಡೆ.